Hello everyone, welcome back to my channel Learn English with Sujata Hatti. Dear K SET aspirant, ಈ ಒಂದು ಸೆಷನಲ್ಲಿ ನಾವು K SET general paper unit ten K SET general ಪೇಪರಲ್ಲಿ tenth ಯೂನಿಟನ್ನು start ಮಾಡಿದ್ವಿ, ಹೈಯರ್ ಎಜುಕೇಷನ್ ಸಿಸ್ಟಮ್. ಈ ಹೈಯರ್ ಎಜುಕೇಷನ್ ಸಿಸ್ಟಮ್ ಶಿಕ್ಷಣ ಏನು ಉನ್ನತ ಶಿಕ್ಷಣ ವ್ಯವಸ್ಥೆ ಅಂತ ಹೇಳ್ಬಿಟ್ಟು ಈ ಹೈಯರ್ ಎಜುಕೇಷನ್ ಸಿಸ್ಟಮಲ್ಲಿ ಇದು ಮೂರನೇ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ನೋಡಿಲ್ವೋ ಸೀರೀಸ್ ಒನ್ನಿಂದ ಕ್ಲಾಸಸನ್ನು ನೋಡ್ತಾ ಬರ್ರಿ. ಇದಕ್ಕೂ ಮುಂಚೆ ನಾವು ಯೂನಿಟ್ ಒನ್ ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು ಯೂನಿಟ್ ಒನ್ ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು ನೆಕ್ಸ್ಟು ಯೂನಿಟ್ ಟು ರಿಸರ್ಚ್ ಆ್ಯಪ್ಟಿಟ್ಯೂಡನ್ನು, ನೆಕ್ಸ್ಟು ಯೂನಿಟ್ ಫೋರ್ ಕಮ್ಯುನಿಕೇಷನನ್ನು, next unit nine people development and environment, ಇಷ್ಟು ಯೂನಿಟ್ಗಳನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಪ್ಲೇ ಪ್ಲೇ ಲಿಸ್ಟಿಗೆ ಹೋಗಿ ಪ್ರತಿಯೊಂದು ವಿ ಏನು ಯೂನಿಟದ ವಿಡಿಯೋ ಸಹ ನಿಮಗೆ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡೋಣ. ಇವತ್ತು ಹೈಯರ್ ಎಜುಕೇಷನ್ ಸಿಸ್ಟಮಲ್ಲಿ ಈ ಯೂನಿವರ್ಸಿಟಿಯ ಬಗ್ಗೆ ನೋಡ್ತಾ ಹೋಗೋಣ. ಅಂದರೆ ಈ ಉನ್ನತ ಶಿಕ್ಷಣ ಮತ್ತು ಈ ಸಂಶೋಧನಾ ಸಂಸ್ಥೆಗಳಲ್ಲಿ ಮುಖ್ಯವಾಗಿ ಬರ್ತಕ್ಕಂಥದ್ದು ಯೂನಿವರ್ಸಿಟಿ. ಓಕೆ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಸೆಷನ್ನು. ಯೂನಿವರ್ಸಿಟಿಗಳ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಓಕೆ, ಯೂನಿವರ್ಸಿಟಿ ವಿಶ್ವವಿದ್ಯಾಲಯ ಎಂಬುದು ಉನ್ನತ ಶಿಕ್ಷಣ ಹಾಗೂ ಸಂಶೋಧನೆಯಾಗಿದೆ. ನೋಡಿ, ವಿಶ್ವವಿದ್ಯಾಲಯ ಅನ್ನೋದು ಉನ್ನತ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣ ಹಾಗೂ ಸಂಶೋಧನಾ ಆಗಿದೆ. ನೆಕ್ಸ್ಟ್, ನಮ್ಮ ದೇಶದ ಉದ್ದಕ್ಕೂ ಉನ್ನತ ಶಿಕ್ಷಣ ಪ್ರಸಾರವನ್ನು ಕೈಗೊಳ್ಳುವುದು ತುಂಬಾ ಅವಶ್ಯಕತೆ ಆಗಿದೆ. ನೆಕ್ಸ್ಟ್, ವಿಶ್ವವಿದ್ಯಾಲಯದ ಮೂಲಭೂತವಾಗಿರ್ತಕ್ಕಂಥ ರಚನೆ ವ್ಯವಸ್ಥೆಯ ಲಕ್ಷಣ ಹೇಗಿದೆ ಅಂದರೆ, ಅದರಲ್ಲಿ ಕುಲಾಧಿಪತಿ ಇರ್ತಾನೆ ಕುಲಾಧಿಪತಿ ಇರ್ತಾನೆ ನೆಕ್ಸ್ಟು ಕುಲಪತಿ ಇರ್ತಾನೆ, ಉಪಕುಲಪತಿ ಇರ್ತಾನೆ ಅಲ್ವಾ, ಕುಲ ಸಚಿವರು ಅಂತ ಹೇಳಿರ್ತಾರೆ. ಇವರೆಲ್ಲ ಅವರವ್ರ ಕೆಳಗಡೆ, ಅಂದರೆ ಕುಲಾಧಿಪತಿ ಕೆಳ ಕುಲಪತಿ, ಕುಲಪತಿ ನೆಕ್ಸ್ಟು ಉಪಕುಲಪತಿ ಈ ಥರ. ಓಕೆ, ನೆಕ್ಸ್ಟು ಈ ಸಿಂಡಿಕೇಟ್ ಅಥವಾ ಸೆನೆಟಿನ ಸದಸ್ಯರು ಇರ್ತಾರೆ, ವಿದ್ಯಾ ವಿಧೇಯಕ ಪರಿಷತ್ತಿನ ಸದಸ್ಯರು ಕೂಡ ಇರ್ತಾರೆ. ಇಷ್ಟು ಜನರು ಸೇರಿಬಿಟ್ಟು ಒಂದು ವಿಶ್ವವಿದ್ಯಾಲಯ ಅಥವಾ ಒಂದು ವಿಶ್ವವಿದ್ಯಾಲಯವನ್ನು ಅಥವಾ ಯೂನಿವರ್ಸಿಟಿಯನ್ನು ಏನು ಮಾಡ್ತಾರೆ, ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಒಂದು ಉನ್ನತ ವ್ಯವಸ್ಥೆ ಅಥವಾ ರಚನಾ ವ್ಯವಸ್ಥೆ ಇದಿಷ್ಟು ಲಕ್ಷಣ ಆಗಿರುತ್ತೆ. ನೆಕ್ಸ್ಟು, ನಮ್ಮ ಭಾರತದಲ್ಲಿ ಹಾಗೂ ಕರ್ನಾಟಕದಲ್ಲಿ ಸಹ ಅನೇಕ ಕೇಂದ್ರ ಹಾಗೂ ರಾಜ್ಯ ವಿಶ್ವವಿದ್ಯಾಲಯಗಳು, ಅಷ್ಟೇ ಅಲ್ಲದೆ ಖಾಸಗಿ ಹಾಗೂ ತಾಂತ್ರಿಕ ವಿಶ್ವವಿದ್ಯಾಲಯಗಳು ಕೂಡ ನೋಡಬಹುದು. ನೋಡಿ, ನಮ್ಮ ಭಾರತದಲ್ಲಿ ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದಲ್ಲಿಯೂ ಸಹ ಅನೇಕ ಕೇಂದ್ರ ಹಾಗೂ ರಾಜ್ಯ ರಾಜ್ಯ ವಿಶ್ವವಿದ್ಯಾಲಯಗಳು, ಖಾಸಗಿ ಹಾಗೂ ತಾಂತ್ರಿಕ ವಿಶ್ವವಿದ್ಯಾಲಯಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಭಾರತದ ಪ್ರಮುಖ ವರ್ಗೀಕರಣವನ್ನು ನೋಡೋದಾದರೆ, ಫಸ್ಟು ಕೇಂದ್ರ ವಿಶ್ವವಿದ್ಯಾಲಯಗಳು, ಈ ಸೆಂಟ್ರಲ್ ಯೂನಿವರ್ಸಿಟೀಸ್ ಅಂತ ಏನು ಕರಿತೀವಿ, ಈ ಸೆಂಟ್ರಲ್ ಯೂನಿವರ್ಸಿಟೀಸ್ಗಳು ಸಂಸತ್ತು ಕಾನೂನಿನಿಂದ ಸ್ಥಾಪಿತವಾಗಿರ್ತಕ್ಕಂಥದ್ದು. ಉದಾಹರಣೆಗೆ ಈ ದೆಹಲಿ ಯೂನಿವರ್ಸಿಟಿ ಇರ್ಬೋದು, ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ, ಇವಿಷ್ಟೇನೆಂದರೆ ಸಂಸತ್ತಿನಿಂದ ಸ್ಥಾಪಿತವಾಗಿರ್ತಕ್ಕಂತಹ ಈ ಸೆಂಟ್ರಲ್ ಯೂನಿವರ್ಸಿಟಿ ಅಂತ ಹೇಳ್ಬಹುದು. ನೆಕ್ಸ್ಟು ನೆಕ್ಸ್ಟು ರಾಜ್ಯ ವಿಶ್ವವಿದ್ಯಾಲಯಗಳು ಅಂದರೆ ಸ್ಟೇಟ್ ಯೂನಿವರ್ಸಿಟೀಸ್ ಅಂತೇಳಿ ನೋಡ್ತೀವಿ. ಈ ರಾಜ್ಯ ಸರ್ಕಾರದಿಂದ ಸ್ಥಾಪಿತ ಆಗಿರ್ತಕ್ಕಂಥದ್ದು. ಅಂದರೆ ಇವೆಲ್ಲ ಸಂಸತ್ತಿನಿಂದ ಸ್ಥಾಪಿತವಾದರೆ, ಕೇಂದ್ರ ಏನು ಸೆಂಟ್ರಲ್ ಯೂನಿವರ್ಸಿಟೀಸು ಸಂಸತ್ತಿನಿಂದ ಸ್ಥಾಪಿತ ಆದರೆ, ಈ ಸ್ಟೇಟ್ ಯೂನಿವರ್ಸಿಟಿಗಳು ನಮ್ಮ ರಾಜ್ಯದಿಂದ ಅಂದರೆ ಆಯಾ ಆಯಾ ರಾಜ್ಯಗಳಿಂದ ಸ್ಥಾಪಿತವಾಗಿರ್ತಕ್ಕಂಥದ್ದು. ಉದಾಹರಣೆಗೆ ಬೆಂಗಳೂರು ವಿಶ್ವವಿದ್ಯಾಲಯ ಇರ್ಬೋದು, ಮೈಸೂರು ಯೂನಿವರ್ಸಿಟಿ ಇರ್ಬೋದು. ಇವು ರಾಜ್ಯ ಯೂನಿವರ್ಸಿಟಿಗೆ ಅಥವಾ ಸ್ಟೇಟ್ ಯೂನಿವರ್ಸಿಟಿಗೆ ಎಕ್ಸಾಂಪಲ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಖಾಸಗಿ ವಿಶ್ವವಿದ್ಯಾಲಯಗಳಂತ ಬಂದರೆ ಪ್ರೈವೇಟ್ ಯೂನಿವರ್ಸಿಟೀಸ್, ಖಾಸಗಿ ಸಂಸ್ಥೆಗಳ ನಿರ್ವಹಣೆಯಲ್ಲೇ ಸಾಕ್ತಕ್ಕಂಥದ್ದು ಈ ಪ್ರೈವೇಟ್ ಯೂನಿವರ್ಸಿಟಿ. ನೆಕ್ಸ್ಟ್ ಉದಾಹರಣೆಗೆ ಈ ಅಜೀಂ ಪ್ರೇಮ್ಜಿ ವಿಶ್ವವಿದ್ಯಾಲಯ ಇರ್ಬೋದು. ನೋಡಿ, ಅಜೀಂ ಪ್ರೇಮ್ಜಿ ಯೂನಿವರ್ಸಿಟೀಸ್. ನೆಕ್ಸ್ಟು ಕ್ರೈಸ್ತ್ ಯೂನಿವರ್ಸಿಟೀಸ್ಗಳು, ಇವು ಪ್ರೈವೇಟ್ಗೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ನೆಕ್ಸ್ಟು ಡೀಮ್ಡ್ ವಿಶ್ವವಿದ್ಯಾಲಯ ಅಂತೇಳಿ ಬರ್ತವೆ. Deemed deemed to be universities ಅಂತೇಳಿ ವಿಶೇಷ ಸ್ಥಾನಮಾನ ಪಡೆದಿರ್ತಕ್ಕಂತಹ ಸಂಸ್ಥೆಗಳಿಂದ ಸ್ಥಾಪಿತ ಆಗಿರ್ತಕ್ಕಂತಹ ವಿಶ್ವವಿದ್ಯಾಲಯಗಳಿವು. ಉದಾಹರಣೆಗೆ ಈ Manipal Academy of Higher Education ಇರ್ಬೋದು. ನೋಡಿ, Manipal Academy of Higher Education ಇವು ಡೀಮ್ಡ್ ವಿಶ್ವವಿದ್ಯಾಲಯಕ್ಕೆ ಎಕ್ಸಾಂಪಲ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟು ತಾಂತ್ರಿಕ ವಿಶ್ವವಿದ್ಯಾಲಯಗಳು ಅಂದರೆ ಈ ಟೆಕ್ನಿಕಲ್ ಯೂನಿವರ್ಸ್ ಯೂನಿವರ್ಸಿಟೀಸ್ ಅಂತ ಏನು ಕರಿತೀವಿ. ಈ ಟೆಕ್ನಿಕಲ್ ಯೂನಿವರ್ಸಿಟಿ ಅಂದರೆ ತಾಂತ್ರಿಕ ಶಿಕ್ಷಣಕ್ಕೆ ಬೆಸ್ಟ್ ಆಗಿರ್ತಕ್ಕಂಥ ಯೂನಿವರ್ಸಿಟಿಗಳು. ಉದಾಹರಣೆ ಹೇಳೋದಾದರೆ I I T ಇದೆ, ಎನ್ ಐ ಟಿ ಇದೆ, ಮತ್ತು ವಿ ಟಿ ಇದೆ. I I T, N I T ಮತ್ತು V T. ಹ್ಞೂ I I T, N I T ಮತ್ತು ವಿ ಟಿ ಇವಿಷ್ಟು ತಾಂತ್ರಿಕ ಅಥವಾ ಟೆಕ್ನಿಕಲ್ ಯೂನಿವರ್ಸಿಟಿಗಳಂತ ಹೇಳ್ಬೋದು. ಪ್ರಸ್ತುತ ನಮ್ಮ ಭಾರತದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯಗಳು, ಭಾರತದಲ್ಲಿ ಅಲ್ಲ ಇದು ನಮ್ಮ ಸ್ಟೇಟಲ್ಲಿ, ಪ್ರಸ್ತುತ ನಮ್ಮ ಭಾರತದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಪ್ರಕಾರ ನಮ್ಮ ದೇಶದಲ್ಲಿ ವಿಶ್ವವಿದ್ಯಾಲಯಗಳ ಸಂಖ್ಯೆ, ನಮ್ಮ ದೇಶದಲ್ಲಿ ವಿಶ್ವವಿದ್ಯಾಲಯಗಳ ಸಂಖ್ಯೆ ಭಾರತದಲ್ಲಿ ಎಷ್ಟಿದೆ? ಭಾರತದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯಗಳ ಸಂಖ್ಯೆ ಐವತ್ತಾರಿದೆ. ನಾವೇನು ಸೆಂಟ್ರಲ್ ಯೂನಿವರ್ಸಿಟೀಸ್ ಅಂತೀಯಲ್ಲ, ನಮ್ಮ ರಾಜ್ಯಕ್ಕೆ ಒಂದೇ ಒಂದು ಸೆಂಟ್ರಲ್ ಯೂನಿವರ್ಸಿಟಿ ಇದೆ. ಹಾಗೆ ಇಡೀ ನಮ್ಮ ದೇಶದಲ್ಲಿ ಅಂತ ಕನ್ಸಿಡರ್ ಮಾಡಿದ್ರೆ ಕೇಂದ್ರೀಯ ವಿಶ್ವವಿದ್ಯಾಲಯಗಳ ಸಂಖ್ಯೆ ಐವತ್ತಾರಿದೆ. ರಾಜ್ಯ ವಿಶ್ವವಿದ್ಯಾಲಯಗಳು ನಾಲ್ಕುನೂರ ಎಪ್ಪತ್ತೊಂಬತ್ತಿದೆ, ನಾಲ್ಕುನೂರ ಎಪ್ಪತ್ತೊಂಬತ್ತಿದೆ. ನೆಕ್ಸ್ಟು ಖಾಸಗಿ ವಿಶ್ವವಿದ್ಯಾಲಯಗಳು ಸ್ಟೇಟ್ ಪ್ರೈವೇಟ್ ಯೂನಿವರ್ಸಿಟೀಸ್ ಅಂತ ಕರಿತೀವಿ. ಸೊ ಆ ಖಾಸಗಿ ವಿಶ್ವವಿದ್ಯಾಲಯಗಳ ಸಂಖ್ಯೆ ನಾನ್ನೂರ ಐವತ್ತ ಐದು ಇದೆ. ನೆಕ್ಸ್ಟು ಡೀಮ್ಡ್ ವಿಶ್ವವಿದ್ಯಾಲಯ ಅಂತ ಬರುತ್ತೆ, ಡೀಮ್ಡ್ ಟು ಬಿ ಯೂನಿವರ್ಸಿಟೀಸ್ ಅಂದರೆ ಒಂದು ನೂರ ಇಪ್ಪತ್ತ್ನಾಲ್ಕು ಡೀಮ್ಡ್ ವಿಶ್ವವಿದ್ಯಾಲಯಗಳು ನಮ್ಮ ಭಾರತದಲ್ಲಿ ಕಂಡು ಬರ್ತಕ್ಕಂಥ ಯೂನಿವರ್ಸಿಟಿಗಳಾಗಿವೆ. ಓಕೆ, ನೆಕ್ಸ್ಟ್ ನೋಡೋಣ. ಇದು ನಮ್ಮ ಭಾರತದಲ್ಲೇ ಆಯಿತು. ಕೇಂದ್ರ ವಿಶ್ವವಿದ್ಯಾ ಇದು ನೆಕ್ಸ್ಟು ರಾಜ್ಯ ವಿಶ್ವವಿದ್ಯಾಲಯ ನೋಡೋಣ, ಸ್ಟೇಟ್ ಯೂನಿವರ್ಸಿಟೀಸ್. ರಾಜ್ಯ ವಿಶ್ವವಿದ್ಯಾಲಯ ರಾಜ್ ರಾಜ್ಯ ವಿಶ್ವವಿದ್ಯಾಲಯಗಳು ಅಂದರೆ ಸ್ಟೇಟ್ ಯೂನಿವರ್ಸಿಟೀಸ್, ಅದರ ಅರ್ಥ ನೋಡ್ತಾ ಹೋಗೋಣ. ರಾಜ್ಯ ಸರ್ಕಾರದ ಮೂಲಕ ಸ್ಥಾಪನೆ ಮತ್ತು ನಿರ್ವಹಣೆಯಾಗುವಂತಹ, ನೋಡಿ, ರಾಜ್ಯ ಸರ್ಕಾರದ ಮೂಲಕ ಸ್ಥಾಪನೆ ಮತ್ತು ನಿರ್ವಹಣೆಯಾಗುವಂತಹ ವಿಶ್ವವಿದ್ಯಾಲಯಗಳನ್ನು ನಾವು ರಾಜ್ಯ ವಿಶ್ವವಿದ್ಯಾಲಯಗಳು ಎಂದು ಕರೆಯಲಾಗ್ತದೆ. ಇವುಗಳಿಗೆ ಸಂಬಂಧಿಸಿದಂತಹ ರಾಜ್ಯ ಸರ್ಕಾರದ ಕಾನೂನುಗಳ ಅಡಿಯಲ್ಲಿ ಸ್ಥಾಪನೆಯಾಗ್ತವೆ ಹಾಗೂ ರಾಜ್ಯ ಸರ್ಕಾರದಿಂದಲೇ ಅನುದಾನ ಮತ್ತು ಆಡಳಿತ ದೊರೆತಕ್ಕಂತಹ ವಿಶ್ವವಿದ್ಯಾಲಯಕ್ಕೆ ನಾವು ಈ ಸ್ಟೇಟ್ ಯೂನಿವರ್ಸಿಟೀಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ರಾಜ್ಯ ವಿಶ್ವವಿದ್ಯಾಲಯಗಳ ಪ್ರಮುಖ ಲಕ್ಷಣಗಳನ್ನು ನೋಡ್ತಾ ಹೋಗೋಣ. ರಾಜ್ಯ ಸರ್ಕಾರದಿಂದ ಹಣಕಾಸು ಸಹಾಯ ದೊರೆಯುತ್ತದೆ. ಯಾವಕ್ಕೆ? ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಅಂದರೆ ಈ ರಾಜ್ಯ ಆಯಾಯ ರಾಜ್ಯ ಸರ್ಕಾರದಿಂದ ಆ ವಿಶ್ವವಿದ್ಯಾಲಯಗಳಿಗೆ ಹಣಕಾಸಿನ ಸಹಾಯ ದೊರೀತದೆ. ನೆಕ್ಸ್ಟು ರಾಜ್ಯದ ಒಳಗಿನ ಕಾಲೇಜುಗಳಿಗೆ, ನಮ್ಮ ರಾಜ್ಯದ ಒಳಗಿನ ಕಾಲೇಜುಗಳಿಗೆ ಅಫಿಲಿಯೇಷನ್ ಅಫಿಲಿಯೇಷನ್ ನೀಡುವಂಥ ಅಧಿಕಾರ ಇರುತ್ತೆ. ನೆಕ್ಸ್ಟು ಶಿಕ್ಷಣ ನೀತಿಗಳಲ್ಲಿ ರಾಜ್ಯ ಸರ್ಕಾರದ ನಿಯಂತ್ರಣ ಮತ್ತು ಈ ಮಾರ್ಗದರ್ಶನ ಇರುತ್ತೆ. ಪದವಿ, ಸ್ನಾತಕೋತ್ತರ ಹಾಗೂ ಈ ಸಂಶೋಧನಾ ಪದವಿ ನೀಡುವಂತಹ ಸಾಮರ್ಥ್ಯ ನಮ್ಮ ಯೂನಿವರ್ಸಿಟಿಗಳಿಗೆ ಇರುತ್ತೆ. ಓಕೆ, ಯು ಜಿ ಸಿ ಏನು ಗ್ರ ಏನು ಯು ಜಿ ಸಿ ಅಂದರೆ ಯೂನಿವರ್ಸಿಟಿ ಗ್ರ್ಯಾಂಟ್ಸ್ ಕಮಿಷನ್ ಅಂತೇಳಿ. ಸೊ ಈ ಯು ಜಿ ಸಿ ಏನೆಲ್ಲ ನಿಯಮಗಳನ್ನು ತೊಗೊಂಡು ಬರುತ್ತೋ ಆ ಎಲ್ಲ ನಿಯಮಗಳಿಗೂ ಬದ್ಧವಾಗಿರುತ್ತೆ ನಮ್ಮ ರಾಜ್ಯ ವಿಶ್ವವಿದ್ಯಾಲಯಗಳು. ಓಕೆ, ಆ ಎಲ್ಲ ರಾಜ್ಯ ವಿಶ್ವವಿದ್ಯಾಲಯಗಳು ಈ U G C University Grants ಕಮಿಷನ್ನ ನಿಯಮಾವಳಿಗಳ ಪ್ರಕಾರವಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತವೆ. ಓಕೆ, ನಮ್ಮ ಭಾರತದಲ್ಲಿ ರಾಜ್ಯ ವಿಶ್ವವಿದ್ಯಾಲಯಗಳ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತ್ಮೂರರಂತೆ ಸುಮಾರು ಸುಮಾರು ನಾನ್ನೂರ ಎರಡು ಸಾವಿರದ ಇಪ್ಪತ್ತ್ಮೂರರಂತೆ ಆಗಲೇ ಹೇಳಿದಾಗೆ ನಾನು ನಾನ್ನೂರ ಐವತ್ತ ಆರು ರಾಜ್ಯ ವಿಶ್ವವಿದ್ಯಾಲಯಗಳು, ನೋಡಿ ನಾನ್ನೂರ ಐವತ್ತಾರು ರಾಜ್ಯ ವಿಶ್ವವಿದ್ಯಾಲಯಗಳು ದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಪ್ರಸ್ತುತ. ಓಕೆ, ಇದು ಯಾವ ಡೇಟಾ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಸರ್ವೆ ಪ್ರಕಾರ. ಓಕೆ, ನೆಕ್ಸ್ಟು ಯು ಜಿ ಸಿಯ ಅಂಕಿ ಅಂಶಗಳ ಪ್ರಕಾರ ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ವಿಶ್ವವಿದ್ಯಾಲಯಗಳಿದೆ. ಸೊ ಅದರಲ್ಲಿ ಪ್ರಮುಖವಾಗಿ ನಾವು ನಲವತ್ತೆರಡು ವಿಶ್ವವಿದ್ಯಾಲಯಗಳನ್ನು ನೋಡ್ಬೋದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಓಕೆ, ಇಡೀ ಎಲ್ಲ ರಾಜ್ಯಗಳದ್ದು ಸೇರಿದರೆ ನಮ್ಮ ಭಾರತದಲ್ಲಿ ನಾನ್ನೂರ ಐವತ್ತಾರು ರಾಜ್ಯ ವಿಶ್ವವಿದ್ಯಾಲಯಗಳಿದ್ದು ನಮ್ಮ ಕರ್ನಾಟಕ ರಾಜ್ಯದ ವಿಶ್ವವಿದ್ಯಾಲಯಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ನಲವತ್ತೆರಡು. ಓಕೆ, ಈ ಬೆಂಗಳೂರು ವಿಶ್ವವಿದ್ಯಾಲಯ ನಾನು ಪ್ರಮುಖವಾಗಿರ್ತಕ್ಕಂಥವನ್ನ ಮಾತ್ರ ತಗೊಂಡಿದ್ದೀನಿ. ಬೆಂಗಳೂರು ವಿಶ್ವವಿದ್ಯಾಲಯ ಬೆಂಗಳೂರಲ್ಲಿದೆ, ಮೈಸೂರು ಯೂನಿವರ್ಸಿಟಿ ಮೈಸೂರಲ್ಲಿದೆ, ತುಮಕೂರು ಯೂನಿವರ್ಸಿಟಿ ತುಮಕೂರು, ಮಂಗಳೂರಿನ ಮಂಗಳೂರು ವಿಶ್ವವಿದ್ಯಾಲಯ ಮಂಗಳೂರಲ್ಲಿ, ಧಾರವಾಡದ ಈ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಕಂಡುಬರುತ್ತೆ. ನೆಕ್ಸ್ಟು ರಾಯಚೂರು ವಿಶ್ವವಿದ್ಯಾಲಯ ರಾಯಚೂರಲ್ಲಿ, ಈ ಬಿಜಾಪುರ ವಿಶ್ವವಿದ್ಯಾಲಯ ವಿಜಯಪುರದಲ್ಲೇ, ನೆಕ್ಸ್ಟು ಕಲಬುರಗಿ ವಿಶ್ವವಿದ್ಯಾಲಯ ಕಲಬುರಗಿ, ಕೊಪ್ಪಳ ಕೊಪ್ಪಳದಲ್ಲಿ, Ballari university V S K university ಬಳ್ಳಾರಿಯಲ್ಲಿ ಕಂಡುಬರುತ್ತೆ. ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರರಂತೆ ನಮ್ಮ ಕರ್ನಾಟಕ ರಾಜ್ಯದ ನೋಡಿ ಎರಡು ಸಾವಿರದ ಇಪ್ಪತ್ತ್ಮೂರರಂತೆ ನಮ್ಮ ಕರ್ನಾಟಕ ರಾಜ್ಯದ ವಿಶ್ವವಿದ್ಯಾಲಯಗಳ ಸಂಖ್ಯೆ ನೋಡೋಣ. ನಮ್ಮ ಕರ್ನಾಟಕ ರಾಜ್ಯದ ವಿಶ್ವವಿದ್ಯಾಲಯಗಳ ಸಂಖ್ಯೆ ನೋಡೋದಾದರೆ ಕೇಂದ್ರೀಯ ವಿಶ್ವವಿದ್ಯಾಲಯ ಆಗಲೇ ಹೇಳಿದಾಗೆ ನಾನು ನಮ್ಮ ರಾಜ್ಯದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯಗಳ ಸಂಖ್ಯೆ ಇರೋದು ಒಂದೇ. ನಮ್ಮ ರಾಜ್ಯದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ ಸಂಖ್ಯೆ ಒಂದೇ ಇದೆ. ನೆಕ್ಸ್ಟು ಕರ್ನಾಟಕದಲ್ಲಿ ಈ ಸೆಂಟ್ರಲ್ ಯೂನಿವರ್ಸಿಟಿ ಆಫ್ ಕರ್ನಾಟಕ ಇದು ಮಾತ್ರ, ಯಾವುದು ಅಂದರೆ ಅದು ಸೆಂಟ್ರಲ್ ಯೂನಿವರ್ಸಿಟಿ ಆಫ್ ಕರ್ನಾಟಕ ಇದು ಮಾತ್ರ ನಮ್ಮ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಕೇಂದ್ರೀಯ ವಿಶ್ವವಿದ್ಯಾಲಯ. ನೆಕ್ಸ್ಟು ರಾಜ್ಯ ವಿಶ್ವವಿದ್ಯಾಲಯಗಳ ಸಂಖ್ಯೆ ನಲವತ್ತೆರಡು. ಆವಾಗ ಹೇಳಿದಾಗೆ ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯೂನಿವರ್ಸಿಟಿಗಳ ಸಂಖ್ಯೆ ಎಷ್ಟು ಅಂದರೆ that is forty two. Karnataka has the most state universities. ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಅತಿ ಹೆಚ್ಚು ವಿಶ್ವವಿದ್ಯಾಲಯಗಳಂದರೆ ಅದು ನಲವತ್ತೆರಡು ವಿಶ್ವವಿದ್ಯಾಲಯಗಳನ್ನ ಹೊಂದಿದೆ. ನೆಕ್ಸ್ಟು ಡೀಮ್ಡ್ ಡೀಮ್ಡ್ ವಿಶ್ವವಿದ್ಯಾಲಯ ಅಂತೇಳಿ, ಡೀಮ್ಡ್ ಟು ಬಿ ಯೂನಿವರ್ಸಿಟಿ ಅಂತೇಳಿ ಕರೀತಾರೆ. ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹನ್ನೊಂದು ಈ ಡೀಮ್ಡ್ ವಿಶ್ವವಿದ್ಯಾಲಯಗಳು ಕಂಡು ಬರ್ತವೆ. ಕೆಲ ಮೂಲಗಳು ಹನ್ನೊಂದು ಡೀಮ್ಡ್ ವಿಶ್ವವಿದ್ಯಾಲಯಗಳಿವೆ ಎಂದು ಉಲ್ಲೇಖವನ್ನು ಸಲ್ಲಿಸಿದೆ. ನೆಕ್ಸ್ಟು ನೆಕ್ಸ್ಟು ಖಾಸಗಿ ವಿಶ್ವವಿದ್ಯಾಲಯಗಳು, ಪ್ರೈವೇಟ್ ಯೂನಿವರ್ಸಿಟೀಸು ಇಪ್ಪತ್ತೇಳು ಕಂಡುಬರುತ್ತೆ ನಮ್ಮ ರಾಜ್ಯದಲ್ಲಿ. ಓಕೆ, ನೆಕ್ಸ್ಟ್ ನೋಡೋಣ ಉನ್ನತ ಶಿಕ್ಷಣವನ್ನು ಬಲಪಡಿಸುವ ನಿಯೋಗಗಳು. ಓಕೆ, ನಮ್ಮ ಉನ್ನತ ಶಿಕ್ಷಣವನ್ನು ಬಲಪಡಿಸಲಿಕ್ಕೆ ಇರ್ತಕ್ಕಂಥ ಕೆಲವೊಂದಷ್ಟು ನಿಯೋಗಗಳನ್ನು ನೋಡ್ತಾ ಹೋಗೋಣ. ಅಂದರೆ agencies to strengthen higher education ಅಂತೇಳಿ, agencies to strengthen edu strengthen higher education ಅಂತ ಹೇಳ್ಬಿಟ್ಟು ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂತ್ರಾಲಯ. ಇದರಲ್ಲಿ ಆ ಏಜೆನ್ಸಿಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು M H R D. Almost ಎಲ್ಲ ಸಂಸ್ಥೆಗಳು ಈ ಎಮ್ ಎಚ್ ಆರ್ ಡಿ, ಈ ಹೈಯರ್ ಎಜುಕೇಷನಲ್ಲಿ ಬರ್ತಕ್ಕಂತಹ ಎಲ್ಲ ಸಂಸ್ಥೆಗಳು, ನಿಯೋಗಗಳು ಎಮ್ ಎಚ್ ಆರ್ ಡಿ ಅಂಡರಲ್ಲೇ ಕಾರ್ಯವನ್ನು ನಿರ್ವಹಿಸ್ತಾ ಹೋಗ್ತವೆ. ಫಸ್ಟ್ ನಾವು ಎಮ್ ಎಚ್ ಆರ್ ಡಿ ಅಂದರೆ ಏನು ಅಂತ ತಿಳಿತಾ ಹೋಗೋಣ. M M H R D ಅಂದರೆ Ministry of Human Resource Development, Ministry of Human Resource Development. ಇದರ ಪರಿಚಯ ನೋಡೋದಾದರೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂತ್ರಾಲಯ ಎಮ್ ಎಚ್ ಆರ್ ಡಿ ಭಾರತದ ಶಿಕ್ಷಣ ಕೇಂದ್ರದ ಅತ್ಯುನ್ನತ ಆಡಳಿತ ಅಂಗವಾಗಿದೆ. ಯಾವುದು? ಎಮ್ ಎಚ್ ಆರ್ ಡಿ ಅನ್ನೋದು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಆಡಳಿತ ಅಂಗ ಅಂತ ಹೇಳ್ಬೋದು. ಈ ಮಂತ್ರಾಲಯವು ಈ ಅಂದರೆ ಈ ಸಂಸ್ಥೆ ಏನಿದೆಯಲ್ಲ, ಈ ಮಂತ್ರಾಲಯವು ದೇಶದ ಶಿಕ್ಷಣದ ಯೋಜನೆ ಯೋಜನೆ ನೀತಿಯನ್ನು ರೂಪಣೆ ಮಾಡಿದೆ. ನಿರ್ವಹಣೆ ಮತ್ತು ಅಭಿವೃದ್ಧಿಗಾಗಿ ಹೊಣೆಯನ್ನು ಹೊತ್ತಿರ್ತಕ್ಕಂಥದ್ದು ಯಾವುದು ಅಂದರೆ that is a M H R D. Okay, ಕೇಂದ್ರ ಸರ್ಕಾರವು ಶಿಕ್ಷಣವನ್ನು ಅಭಿವೃದ್ಧಿಪಡಿಸಲು ಶಿಕ್ಷಣ ಸಚಿವರನ್ನು ಏನು ಮಾಡಿದೆ? ಆರಂಭಿಸಿತು. ಓಕೆ, ಪ್ರಸ್ತುತ ಶಿಕ್ಷಣ ಸಚಿವ ಯಾರು ಅಂತೇಳಿ ನಾವು ಆಲ್ರೆಡಿ ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಸೊ ಉನ್ನತ ಶಿಕ್ಷಣ ಸಚಿವ ಯಾರಂದರೆ ಡಾಕ್ಟರ್ ಸುಧಾಕರ್. ಉನ್ನತ ಶಿಕ್ಷಣ ಸಚಿವ ಯಾರು ಅಂದರೆ ಡಾಕ್ಟರ್ ಸುಧಾಕರ್. ಡಾಕ್ಟರ್ ಸುಧಾಕರ್ ಅವರು ಪ್ರಸ್ತುತ ಉನ್ನತ ಶಿಕ್ಷಣದ ಸಚಿವರಿದ್ದಾರೆ. Okay, M H R D ಯಾವಾಗ ಸ್ಥಾಪನೆ ಆಯಿತು ಹಾಗಿದ್ರೆ? ಎಮ್ ಎಚ್ ಆರ್ ಡಿ ಸ್ಥಾಪನೆಯಾಗಿದ್ದು ಇಪ್ಪತ್ತಾರರ ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ. ಇಪ್ಪತ್ತಾರರ ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಎಮ್ ಎಚ್ ಆರ್ ಡಿ ಆರಂಭವಾಗುತ್ತೆ, ಸ್ಥಾಪನೆ ಆಗುತ್ತೆ. ಮುಖ್ಯ ಕಚೇರಿ ಎಲ್ಲಿದೆ ಅಂತ ಕೇಳ್ಬೋದು ನಮ್ಮ ಎಕ್ಸಾಮ್ಗೆ. ಎಮ್ ಎಚ್ ಆರ್ ಡಿಯ ಮುಖ್ಯ ಕಚೇರಿ ನವದೆಹಲಿಯಲ್ಲಿ ಕಂಡುಬರುತ್ತೆ. ಓಕೆ, ಎಮ್ ಎಚ್ ಆರ್ ಡಿಯ ಪ್ರಮುಖ ಉದ್ದೇಶಗಳೇನು ಹಾಗಿದ್ರೆ?
ಪ್ರಾಥಮಿಕ ಏನು ಪ್ರಾಥಮಿಕದಿಂದ ಉನ್ನತ ಶಿಕ್ಷಣದವರೆಗೆ ಎಲ್ಲ ಹಂತಗಳಲ್ಲಿ ಶಿಕ್ಷಣ ಶಿಕ್ಷಣವನ್ನು ಏನು ಮಾಡುತ್ತೆ ಇದು ವಿಕಾಸ ಮಾಡ್ತಾ ಹೋಗುತ್ತೆ. ಏನು ಪ್ರಾಥಮಿಕ ಹಂತದಿಂದ ಉನ್ನತ ಹಂತದ ಎಲ್ಲ ಶಿಕ್ಷಣ ವ್ಯವಸ್ಥೆಯನ್ನು ಸಹ ವಿಕಾಸ ಮಾಡ್ತಕ್ಕಂಥ ಉದ್ದೇಶವನ್ನಿಟ್ಟುಕೊಂಡು ಸ್ಥಾಪನೆ ಆಗಿರ್ತಕ್ಕಂಥದ್ದು M H R D. Next point ನೋಡಿ, ಎರಡನೇದು ಗುಣಮಟ್ಟದ ಗುಣಮಟ್ಟಯುತ ಶಿಕ್ಷಣವನ್ನು ಎಲ್ಲರಿಗೂ ಲಭ್ಯವಾಗುವಂತೆ ಮಾಡ್ತಕ್ಕಂಥ ಉದ್ದೇಶ ಇದೆ. ನೆಕ್ಸ್ಟು ಶಿಕ್ಷಣದ ಮೂಲಕ ಮಾನವನ ಸಂಪನ್ಮೂಲವನ್ನು ಅಭಿವೃದ್ಧಿಪಡಿಸುವುದು. ಶಿಕ್ಷಣದ ಮೂಲಕ ಮಾನವನ ಎಲ್ಲ ಸಂಪನ್ಮೂಲಗಳನ್ನು ಏನು ಮಾಡೋದು, ಅಭಿವೃದ್ಧಿಪಡಿಸುವಂಥದ್ದು. ನೆಕ್ಸ್ಟು ಸಂಶೋಧನೆ, ತಂತ್ರಜ್ಞಾನ ಮತ್ತು ನವೀನತೆಯನ್ನು ಉತ್ತೇಜಿಸುವಂತಹ ಉದ್ದೇಶ ಹೊಂದಿದೆ. ಅಲ್ಪಸಂಖ್ಯಾತರು, ಮಹಿಳೆಯರು ಮತ್ತು ಹಿಂದುಳಿದ ವರ್ಗಗಳಿಗೆ ಶಿಕ್ಷಣವನ್ನು ಶಿಕ್ಷಣದಲ್ಲಿ ಸಮಾನ ಅವಕಾಶವನ್ನು ಒದಗಿಸ್ತಕ್ಕಂತಹ ಉದ್ದೇಶದಿಂದ ಸ್ಥಾಪಿತವಾಗಿರ್ತಕ್ಕಂಥದ್ದು ಈ M H R D, ministry of ನೋಡಿ Ministry of Human Resource Development, Ministry of Human Resource Development ಅಂತ ಹೇಳ್ಬೋದು. ನೆಕ್ಸ್ಟು ಈ ಎಮ್ ಎಚ್ ಆರ್ ಡಿಯ ಎರಡು ಪ್ರಮುಖ ಇಲಾಖೆಗಳನ್ನು ನೋಡ್ತಾ ಹೋಗೋಣ. ಎಮ್ ಎಚ್ ಆರ್ ಡಿಯನ್ನು ಎರಡು ಮುಖ್ಯವಾಗಿ ಎರಡು ಇಲಾಖೆಗಳನ್ನು ವಿಭಜನೆ ಮಾಡ್ತಾರೆ. ಯಾಕೆಂದರೆ ತಮ್ಮ ಆಡಳಿತದ ದೃಷ್ಟಿಯಿಂದ. Okay, first School Education and Literacy Department ಅಂತ ಹೇಳಿಬಿಟ್ಟು, ಯಾಕೆಂದರೆ ಎಮ್ ಎಚ್ ಆರ್ ಡಿ ಪ್ರಾಥಮಿಕ ಮತ್ತು ನೋಡಿ ಪ್ರಾಥಮಿಕ ಮತ್ತು ಹೈಯರ್ ಪ್ರೈಮರಿ, ಪ್ರಾಥಮಿಕ ಮತ್ತು ಈ ಕಾಲೇಜು ಹಂತದಲ್ಲಿ ಇಲ್ಲಿ ಏನು ಕೊಟ್ಟಿತ್ತು, ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣದವರೆಗೆ ಎಲ್ಲ ಹಂತಗಳಲ್ಲಿ ಸಹ ಶಿಕ್ಷಣವನ್ನು ಏನು ಮಾಡುತ್ತೆ, ವಿಕಾಸ ಮಾಡ್ತಕ್ಕಂತಹ ಗುರಿ ಉದ್ದೇಶವನ್ನು ಹೊಂದಿದೆ. ಪ್ರಾಥಮಿಕದಿಂದ ಉನ್ನತ ಶಿಕ್ಷಣದವರೆಗೂ ಎಲ್ಲ ಹಂತದ ಶಿಕ್ಷಣವನ್ನು ವಿಕಾಸ ಮಾಡುವಂಥ ಗುರಿಯನ್ನು ಹೊತ್ತಿರ್ತಕ್ಕಂಥ ಈ ಎಮ್ ಎಚ್ ಆರ್ ಡಿ ತನ್ನ ಆಡಳಿತದ ಪರ್ಪಸ್ಸಲ್ಲಿ ನಾವು ಎರಡು ಇಲಾಖೆಗಳಾಗಿ ವಿಭಜನೆ ಮಾಡ್ತಾರೆ. School Education and Literacy Department ಅಂತೇಳಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ. ನೋಡಿ, ಈ ಪ್ರಾಥಮಿಕ ಇರ್ಬೋದು, ಈ ಪ್ರೌಢ ಶಿಕ್ಷಣ ಹಾಗೂ ಸಾಕ್ಷರತಾ ಅಭಿಯಾನವನ್ನು ಮಾಡ್ತಕ್ಕಂಥದ್ದು ಈ ಫಸ್ಟ್ ಏನು ಫಸ್ಟ್ ಇಲಾಖೆಯಾಗಿದೆ, School Education and Literacy Department ಅಂತೇಳಿ. ನೆಕ್ಸ್ಟು ಎರಡನೇದು ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟು. ಈ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ವಿಶ್ವವಿದ್ಯಾಲಯಗಳು ಬರ್ತವೆ, ಕಾಲೇಜುಗಳು, ತಾಂತ್ರಿಕ ಶಿಕ್ಷಣ ಸಂಶೋಧನಾ ಸಂಸ್ಥೆಗಳನ್ನು ಒಳಗೊಂಡಿರ್ತದ್ದು ಇದು ಹೈಯರ್ ಎಜುಕೇಷನ್ ಆಗಿದೆ. ನಾವೀಗ ಡಿಸ್ಕಸ್ ಮಾಡ್ತಕ್ಕಂತಹದ್ದು ಯಾವುದು ಅಂದರೆ ಹೈಯರ್ ಎಜುಕೇಷನ್ ಸಿಸ್ಟಮ್. ಓಕೆ, ಇದು ಎರಡು ಪ್ರಮುಖ ಆಗಿರ್ತಕ್ಕಂಥ ಇಲಾಖೆಗಳು ಎಮ್ ಎಚ್ ಆರ್ ಡಿಗೆ. ನೆಕ್ಸ್ಟ್ ನೋಡೋಣ ಪ್ರಮುಖ ಕಾರ್ಯಕ್ರಮಗಳು ಮತ್ತು ಯೋಜನೆಗಳು. ಎಮ್ ಎಚ್ ಆರ್ ಡಿಯ ಎಮ್ ಎಚ್ ಆರ್ ಡಿಯ ಪ್ರಮುಖ ಎಮ್ ಎಚ್ ಆರ್ ಡಿಯ ಎಮ್ ಎಚ್ ಆರ್ ಡಿಯ ಪ್ರಮುಖ ಕಾರ್ಯಕ್ರಮಗಳು ಮತ್ತು ಯೋಜನೆಗಳು ಇವು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸರ್ವ ಶಿಕ್ಷಣ ಅಭಿಯಾನ್ ಎಸ್ ಎಸ್ ಎ ಅಂತ ಹೇಳಿ ಕರಿತೀವಿ. ಈ ಮಧ್ಯಾಹ್ನ ಬಿಸಿ ಊಟ ಯೋಜನೆ, mid day meals. Okay, mid day meals nineteen ninety ಫೈವಲ್ಲಿ ಇದು ಜಾರಿಗೆ ಬರುತ್ತೆ, ಮಿಡ್ ಡೇ ಮೀಲ್ಸು. ನೆಕ್ಸ್ಟ್ ನೋಡೋಣ ರಾಷ್ಟ್ರೀಯ ಉನ್ನತ ಶಿಕ್ಷಣ ಅಭಿಯಾನ ರೂಸ ಅಂತ ಕರಿತೀವಿ. ರೂಸಾ ಎರಡು ಸಾವಿರದ ಹದಿನೇಳು ಅಥವಾ ಹದಿನಾರರಲ್ಲಿ ಬಂದಿರತಕ್ಕಂತಹ ಕ್ವಶನ್ ಇದು ಕೆ ಸೆಟ್ಗೆ. What is the full form of What is the full form of a RUSA ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ರಾಷ್ಟ್ರೀಯ ಉನ್ನತ ಶಿಕ್ಷಣ ಅಭಿಯಾನ. ನೆಕ್ಸ್ಟು ಅದು ಕ್ವಶನ್ ಇದೆ, ನೆಕ್ಸ್ಟ್ ಕ್ಲಾಸಲ್ಲಿ ಅದಕ್ಕೆ ಕ್ವಶನ್ ಕೂಡ ಡಿಸ್ಕಸ್ ಮಾಡೋಣ. ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ಇವೆಲ್ಲ ಎಮ್ ಎಚ್ ಆರ್ ಡಿ ಕಾರ್ಯಕ್ರಮ ಮತ್ತು ಯೋಜನೆಗಳ ಅಂತ ಹೇಳ್ಬೋದು. ನೆಕ್ಸ್ಟು I I T ಇದೆ, I I M S I I M ಇದೆ, ಸೆಂಟ್ರಲ್ ಯೂನಿವರ್ಸಿಟೀಸ್ಗಳ ಅಭಿವೃದ್ಧಿ. ನೆಕ್ಸ್ಟು ಯು ಜಿ ಸಿ ಇದೆ. ಇವೆಲ್ಲ ಪ್ರತಿಯೊಂದೊಂದನ್ನು ಸಹ ನಾವು ಡಿಸ್ಕಸ್ ಮಾಡೋಣ. ತುಂಬಾ ಇಂಪಾರ್ಟೆಂಟ್ ಈ ಎಲ್ಲ ಕಾರ್ಯಕ್ರಮಗಳು. ಓಕೆ, ನಮ್ಮ K SET exam purposely. Okay, U G C ಇದೆ, ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಅಂತ ಏನು ಕರಿತೀವಿ, A I C T E ಇದೆ. ಇದರ ಫುಲ್ ಫಾರ್ಮ್ ಕೂಡ ಕೇಳ್ಬೋದು, ಇದರ ಪ್ರಧಾನ ಕಚೇರಿ ಅಥವಾ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತ ಕೇಳ್ಬೋದು, ಇದರ ಕಾರ್ಯಗಳೇನು, ಉದ್ದೇಶಗಳೇನು ಅಂತ ಕೇಳ್ಬೋದು. ಸೊ ಇನ್ ಡೀಟೇಲ್ದಾಗಿ ನಾವು ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಎನ್ ಸಿ ಆರ್ ಟಿ ಇದೆ, ಎನ್ ಐ ಒ ಎಸ್ ಇದೆ. ಓಕೆ, ಇವನ್ನ ನಾವು N C R T, N I O S ಎಲ್ಲಿ ಡಿಸ್ಕಸ್ ಮಾಡಿದ್ದೀವಿ ಗೊತ್ತಿದ್ರೆ ನೀವು ಕಮೆಂಟ್ ಮೂಲಕ ತಿಳಿಸ್ತಾ ಬರ್ರಿ. ಇದು ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಓಕೆ, ಮುಂತಾದ ಸಂಸ್ಥೆಗಳ ಮೇಲ್ವಿಚಾರಣೆಯನ್ನು ಮಾಡ್ತಕ್ಕಂತಹದ್ದು ಯಾವುದು ಅಂದರೆ that is M H R D ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ಇದರ ಎಮ್ ಎಚ್ ಆರ್ ಡಿ ಏನೆಲ್ಲ ಬದಲಾವಣೆ ಆಯಿತು ಅಂದರೆ ಫಸ್ಟಿಗೆ ಏನಾಯಿತು, ಎಮ್ ಎಚ್ ಆರ್ ಡಿಯನ್ನು ಓಕೆ ಒಂದು ಶಿಕ್ಷಣ ಯೋಜನೆಯನ್ನಾಗಿ ಜಾರಿ ತೊಗೊಂಡು ಬರ್ತಾರೆ. ಓಕೆ, ಈ M H R D M H R D ಆಗೋದಕ್ಕೂ ಮುಂಚೆ ಶಿಕ್ಷಣ ಮಂತ್ರಾಲಯ ಅನ್ನುವಂತಹ ಒಂದು ಅಂದರೆ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಂಡರಲ್ಲಿ, ಅಂದರೆ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅನ್ನುವಂತಹ ಹೆಸರಲ್ಲಿ ಆರಂಭವಾಗಿರ್ತಕ್ಕಂತಹ ಈ ಎಮ್ ಎಚ್ ಆರ್ ಡಿಯನ್ನು ನೆಕ್ಸ್ಟ್ ಏನು ಮಾಡ್ತಾರೆ, ಎಮ್ ಎಚ್ ಆರ್ ಡಿ ಎಂದು ಅಂದರೆ Ministry of Human Resource Development ಅಂತ ಹೇಳ್ಬಿಟ್ಟು ಚೇಂಜ್ ಮಾಡ್ತಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತರ ಜುಲೈ ಜುಲೈ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತರಂದು ಘೋಷಿತ ಆಗಿರ್ತಕ್ಕಂಥದ್ದು ರಾಷ್ಟ್ರೀಯ ಶಿಕ್ಷಣ ನೀತಿ ಅಲ್ವಾ. ಈ ಎನ್ ಇ ಪಿ ಏನು ಜಾರಿಗೆ ಬಂತಲ್ವಾ, ರಿವೈಸ್ಡ್ ಎನ್ ಇ ಪಿ ಅಂತ ಹೇಳ್ಬೋದು ಇದನ್ನು. ಈ ರಿವೈಸ್ಡ್ ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಮತ್ತೆ ಒಂದು ಘೋಷಣೆಯನ್ನು ಹೊರಡಿಸ್ತದ. ಈ ಎಮ್ ಎಚ್ ಆರ್ ಡಿಯನ್ನು ಏನು ಮಾಡಬೇಕು, ಶಿಕ್ಷಣ ಮಂತ್ರಾಲಯ, ಈ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಎಂದು ಮತ್ತೆ ಮರುನಾಮಕರಣ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಅದರಲ್ಲಿ ಎನ್ ಇ ಪಿಯಲ್ಲಿ ಮತ್ತೆ ಮೆನ್ಷನ್ ಆಗುತ್ತೆ. ಹಾಗಾಗಿ ಮತ್ತೆ ಈ ಶಿಕ್ಷಣ ಮಂತ್ರಾಲಯ ಅಂತ ಇದ್ದಿದ್ದನ್ನು ಎಮ್ ಎಚ್ ಆರ್ ಡಿ ಅಂತ ಹೇಳಿ ಬದಲಾಯಿಸಿದರು. ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ. ನೆಕ್ಸ್ಟು ಮತ್ತೆ ಇದನ್ನು ಎರಡು ಸಾವಿರದ ಇಪ್ಪತ್ತರ ಎರಡು ಸಾವಿರದ ಇಪ್ಪತ್ತರ ಎನ್ ಇ ಪಿಯ ಪ್ರಕಾರ ಮತ್ತೆ ಎಮ್ ಎಚ್ ಆರ್ ಡಿ ಅಂತ ಇದ್ದಿದ್ದು ಶಿಕ್ಷಣ ಮಂತ್ರಾಲಯ, ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಂತ ಹೇಳ್ಬಿಟ್ಟು ಮತ್ತೆ ಇದನ್ನೇನು ಮಾಡ್ತಾರೆ, ಮರುನಾಮಕರಣವನ್ನು ಮಾಡಲಾಗುತ್ತೆ. ಎಷ್ಟರಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ. ಓಕೆ, ಹೊಸ ಹೆಸರು ಶಿಕ್ಷಣದ ಮೂಲ ನೋಡಿ, ಈ ಹೊಸ ಹೆಸರು ಏನಿಟ್ರಲ್ಲ ಎಮ್ ಎಚ್ ಆರ್ ಡಿ ಇದ್ದಿದ್ದು ಮತ್ತೆ ಶಿಕ್ಷಣ ಮಂತ್ರಾಲಯ ಅಂತ ಹೇಳಿಟ್ರು, ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಂತ. ಈ ಹೊಸ ಹೆಸರು ಶಿಕ್ಷಣದ ಮೂಲ ಉದ್ದೇಶ ಮತ್ತು ರಾಷ್ಟ್ರೀಯ ಗುರುತನ್ನು ಸ್ಪಷ್ಟಪಡಿಸಲು ಮತ್ತೆ ಇದನ್ನ ಏನು ಮಾಡ್ತಾರೆ, ಆಯ್ಕೆ ಮಾಡಲಾಗಿತ್ತು. ಯಾವುದನ್ನು? ಎಮ್ ಎಚ್ ಆರ್ ಡಿ ಅಂತ ಇದ್ದಿದ್ದನ್ನು ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಂತ ಮಾಡಿದ್ದು. ಈಗ ನೆಕ್ಸ್ಟ್ ನೋಡೋಣ ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಮುಖ ಯೋಜನೆಗಳು. ಈ ಎಸ್ ಎಸ್ ಎ ಇರ್ಬೋದು, ಮಿಡ್ ಡೇ ಮೀಲ್ಸ್ ಅಂತ ಏನು ಕರಿದ್ವಿ, ಇಲ್ಲಿ ಏನು ಇಲ್ಲಿ ನೋಡಿದ ಹಾಗೆ ಇವೆಲ್ಲ ಪ್ರಮುಖ ಕಾರ್ಯಕ್ರಮ ಮತ್ತು ಯೋಜನೆಗಳೇನಿದ್ವಲ್ಲ, ಸರ್ವ ಶಿಕ್ಷಣ ಅಭಿಯಾನ, S S A, M D M, M D M ಅಂದರೆ ಮಿಡ್ ಡೇ ಮೀಲ್ಸ್ ಪ್ರೋಗ್ರಾಮು, ರಾಷ್ಟ್ರೀಯ ಉನ್ನತ ಶಿಕ್ಷಣ ಅಭಿಯಾನ ರೂಸಾ, ರಾಷ್ಟ್ರೀಯ ಸಾಕ್ಷರತಾ ಮಿಷನ್. ಇವಿಷ್ಟನ್ನು ಇವತ್ತು ಇನ್ ಡೀಟೇಲ್ಡ್ ಆಗಿ ಡಿಸ್ಕಸ್ ಮಾಡೋಣ. ನಮ್ಮ ಕೆಸೆಟ್ಗೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಓಕೆ, ಅದಕ್ಕೆ ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಮುಖ ಯೋಜನೆಗಳಾಗಿರ್ತಕ್ಕಂತಹ S S A, S S A ಅಂದರೆ ಸರ್ವ ಶಿಕ್ಷಣ ಅಭಿಯಾನ. ನೆಕ್ಸ್ಟು ಫುಲ್ ಫಾರ್ಮ್ ಸಮೇತ ನೀವು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಎಮ್ ಡಿ ಎಮ್ ಅಂದರೆ mid day meals programme, RUSA RUSA Next ನೋಡೋಣ national literacy mission, national literacy mission ಅಂದರೆ ರಾಷ್ಟ್ರೀಯ ಶಿಕ್ಷಣ ಸಾಕ್ಷರತಾ ಮಿಷನ್ ಅಂತ ಹೇಳ್ಬೋದು. ನೆಕ್ಸ್ಟು ಇವುಗಳ ಫುಲ್ ಫಾರ್ಮು, ಅವು ಯಾವಾಗ ಆರಂಭ ಆಯಿತು ಮತ್ತು ಅವುಗಳ ಮುಖ್ಯ ಉದ್ದೇಶ ಏನಂತ ಹೇಳ್ಬಿಟ್ಟು ನಾವು ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. Okay, first S S A. S S A ಅಂದರೆ ಸರ್ವ ಸಾರ್ವತ್ರಿಕ, ಒಂದು ನಿಮಿಷ, ಎಸ್ ಎಸ್ ಎ ಸರ್ವ ಶಿಕ್ಷಣ್ ಅಭಿಯಾನ ಅಂತೇಳಿ, ಸರ್ವ ಶಿಕ್ಷಣ್ ಅಭಿಯಾನ. ಈ ಯೋಜನೆಯ ಹೆಸರು ಸರ್ವ ಶಿಕ್ಷಣ ಅಭಿಯಾನ. ಇಲ್ಲಿದೆ ನೋಡಿ, ಸರ್ವ ಶಿಕ್ಷಣ ಅಭಿಯಾನವನ್ನು ನಾವು ಶಾರ್ಟಾಗಿ ಎಸ್ ಎಸ್ ಎ ಅಂತೇಳಿ ಕರಿತೀವಿ. ಆರಂಭಿಸಿದ ವರ್ಷ ಯಾವುದು ಅಂದರೆ ಎರಡು ಸಾವಿರದ ಒಂದರಲ್ಲಿ ಇದನ್ನು ಆರಂಭ ಮಾಡಿದ್ರು. ಶಿ ಏನು ನಿಯಂತ್ರಣ ಸಂಸ್ಥೆ ಯಾವುದು, ಇವೆಲ್ಲ ಬರ್ತಕ್ಕಂಥದ್ದು ಯಾವ ಅಂಡರಲ್ಲಿ ಅಂತ ಕೇಳ್ತಾರೆ. ಎಸ್ ಎಸ್ ಎ ಯಾವ ಅಂಡರಲ್ಲಿ ಬರುತ್ತೆ, ರೂಸಾ ಯಾವ ಅಂಡರಲ್ಲಿ ಬರುತ್ತೆ, ಈ ಮಿಡ್ ಡೇ ಮೀಲ್ ಯಾವ ಅಂಡರಲ್ಲಿ ಬರುತ್ತೆ, ರಾಷ್ಟ್ರೀಯ ಶಿಕ್ಷಣ ಅಭಿಯಾನ ಯಾವ ಅಂಡರಲ್ಲಿ ಬರುತ್ತೆ ಅಂದರೆ ಅವೆಲ್ಲ ಬರ್ತಕ್ಕಂಥದ್ದು ಇಷ್ಟೊತ್ತು ಡಿಸ್ಕಸ್ ಮಾಡಿರ್ತಕ್ಕಂತಹ ಎಮ್ ಎಚ್ ಆರ್ ಡಿ ಅಥವಾ ಮಿನಿಸ್ಟ್ರಿ ಆಫ್ ಎಜುಕೇಷನದ ಅಂಡರಲ್ಲಿ ಬರ್ತಕ್ಕಂಥದ್ದು. ಓಕೆ, ಯಾರ ನಿಯಂತ್ರಣದಲ್ಲಿ ಅಂದರೆ ಕೇಂದ್ರ ಸರ್ಕಾರ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂತ್ರಾಲಯ. ನೋಡಿ, ಕೇಂದ್ರ ಸರ್ಕಾರದ ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂತ್ರಾಲಯ ಆಗಿರ್ತಕ್ಕಂಥ ಈ ಎಮ್ ಎಚ್ ಆರ್ ಡಿ ಅಂಡರಲ್ಲಿ ಬರ್ತಕ್ಕಂಥದ್ದು ಸರ್ವ ಶಿಕ್ಷಣ ಅಭಿಯಾನ. ಸಂವಿಧಾನದ ಸಂಬಂಧ ಹೇಗಿದೆ? ಆರ್ಟಿಕಲ್ ಇಪ್ಪತ್ತೊಂದು ಎ ಬಾರ್ ಸಿಕ್ಸ್, ಆರ್ಟಿಕಲ್ ಇಪ್ಪತ್ತೊಂದು ಬಾರ್ ಎದಲ್ಲಿ ಏನಿದೆ, ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡುವುದು ಮೂಲಭೂತ ಹಕ್ಕು ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದೆ. ಯಾವುದು? ಸರ್ವ ಶಿಕ್ಷಣ ಅಭಿಯಾನದ ಮೂಲಕ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ ನೀಡುವುದು ಏನು ಸಂವಿಧಾನದಲ್ಲಿ ಮೂಲಭೂತ ಹಕ್ಕು ಅಂತ ಹೇಳ್ಬಿಟ್ಟು ಆರ್ಟಿಕಲ್ ಇಪ್ಪತ್ತೊಂದು ಎ ವಿಧಿ ಏನು ಹೇಳ್ತದೆ ಇದ್ರ ಬಗ್ಗೆ ಹೇಳುತ್ತೆ. ಓಕೆ, ನೆಕ್ಸ್ಟ್ ನೋಡೋಣ. ಮುಖ್ಯ ಉದ್ದೇಶ ಏನು ಆಗಿದ್ರೆ ಆರರಿಂದ ಹದಿನಾಲ್ಕು ವರ್ಷದ ಎಲ್ಲ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ಒದಗಿಸಬೇಕು. ಪ್ರಾಥಮಿಕ ಶಿಕ್ಷಣದಲ್ಲಿ ಸಮಗ್ರ ಮತ್ತು ಈ ಸಮಾನ ಅವಕಾಶಗಳನ್ನು ಒದಗಿಸಬೇಕು ಅನ್ನುವಂಥ ಉದ್ದೇಶ ಇದೆ. ನೆಕ್ಸ್ಟು ಶಾಲಾ ಮೂಲ ಸೌಕರ್ಯ ಆಗಿರ್ತಕ್ಕಂಥ ಶಾಲಾ ಮೂಲ ಸೌಕರ್ಯಗಳು, ಶಿಕ್ಷಕರ ತರಬೇತಿ ಮತ್ತು ಪಠ್ಯಕ್ರಮದ ಗುಣಮಟ್ಟವನ್ನು ಹೆಚ್ಚಿಸುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಜಾರಿ ಬಂದಿರತಕ್ಕಂಥದ್ದು ಸರ್ವ ಶಿಕ್ಷಣ ಅಭಿಯಾನ. ಅಷ್ಟೇ ಅಲ್ಲದೆ ಸಾಮಾಜಿಕ ಮತ್ತು ಲಿಂಗ ಸಮಾನತೆಯನ್ನು ನಿರಾಕರಣೆ ಮಾಡುವುದು ಇದರ ಮುಖ್ಯ ಉದ್ದೇಶವಾಗಿರುತ್ತೆ. It is very important ಆಗುತ್ತೆ ಈ ಒಂದು ಸೆಷನ್. ಓಕೆ, ಈ ಒಂದು ಯೂನಿಟ್ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಬೇಕು ಅಂದರೆ ಸೀರೀಸ್ ಒನ್ನಿಂದ ಕ್ಲಾಸಸನ್ನು ನೋಡ್ತಾ ಬರ್ರಿ. ಯಾಕೆಂದರೆ ನಾವು ಸ್ಟೆಪ್ ಬೈ ಸ್ಟೆಪ್ ಏನು ಸ್ಟೆಪ್ ಬೈ ಸ್ಟೆಪ್ಪನ್ನು ನಾನು ಕ್ಲಾಸಸನ್ನು ಹೇಳ್ತಾ ಬಂದಿದ್ದೀನಿ. ಓಕೆ, ನೆಕ್ಸ್ಟ್ ನೋಡೋಣ. ಇದಿಷ್ಟು ಯಾವುದ್ರ ಬಗ್ಗೆ ಆಯಿತು ಅಂದರೆ ಎಸ್ ಎಸ್ ಎ ಸರ್ವ ಶಿಕ್ಷಣ್ ಅಭಿಯಾನದ ಬಗ್ಗೆ. ಆದರೆ ನೆಕ್ಸ್ಟ್ ನೋಡೋಣ, ನೆಕ್ಸ್ಟು ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ನ್ಯಾಷನಲ್ ಲಿಟ್ರಸಿ ಮಿಷನ್ ಅಂಥೇಳಿ ಎನ್ ಎಲ್ ಎಮ್. ಈ ಥರ ನಿಮಗೆ ಶಾರ್ಟಲ್ಲಿ ಕೇಳ್ಬೋದು, what is the full form of N L M, National Literacy Mission ಅಂತ ಹೇಳ್ಬಿಟ್ಟು. ಇದು ಯಾವಾಗ ಆರಂಭವಾಯಿತು? ಇದು ಕೂಡ ಎಮ್ ಎಚ್ ಆರ್ ಡಿಯ ಅಂಡರಲ್ಲಿ ಬರ್ತಕ್ಕಂಥದ್ದು. ಇದು ಆರಂಭವಾಗಿರ್ತಕ್ಕಂಥ ವರ್ಷ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ. ಯಾವುದು? ರಾಷ್ಟ್ರೀಯ ಶಿಕ್ಷಣ ಸಾರಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಯಾವಾಗ ಆರಂಭ ಆರಂಭ ಮಾಡಿದವರು M H R D. Okay, ಇದರ ಮುಖ್ಯ ಉದ್ದೇಶ ಏನು ಅಂದರೆ ವಯಸ್ಕರಲ್ಲಿ ಮೂಲ ಸಾಕ್ಷರತೆಯನ್ನು ಅಭಿವೃದ್ಧಿಪಡಿಸೋದು. ನೋಡಿ, ವಯಸ್ಕರಲ್ಲಿ ಮೂಲ ಸಾಕ್ಷರತೆಯನ್ನು ಅಭಿವೃದ್ಧಿಪಡಿಸೋದು. ನೆಕ್ಸ್ಟು ನಿರಕ್ಷರತೆಯನ್ನು ನಿವಾರಿಸಲಿಕ್ಕೆ, ಈಗೇನು ಅನಕ್ಷರತೆ ಅಂತ ಏನು ಕರಿತೀವಲ್ಲ ಆ ಥರದ ಅನಕ್ಷರತೆಯನ್ನು ನಿವಾರಿಸಲಿಕ್ಕೆ ವಿಶೇಷವಾಗಿ ಹದಿನೈದರಿಂದ ಮೂವತ್ತು ವರ್ಷದ ವಯಸ್ಕರಲ್ಲಿ ಅಥವಾ ಮಹಿಳೆಯರು ಮತ್ತು ಹಿಂದುಳಿದ ವರ್ಗದಲ್ಲಿ ಸಾಕ್ಷರತೆ ಮತ್ತು ಶಿಕ್ಷಣದ ಅವಕಾಶವನ್ನು ಮತ್ತೆ ವಿಸ್ತರಣೆ ಮಾಡುವಂತಹ ಗುರಿ ಯಾವುದು ಹೊಂದಿತ್ತು ಅಂದರೆ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಹೊಂದಿತ್ತು. ನೆಕ್ಸ್ಟು ನಾಗರಿಕ ಜಾಗೃತಿ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಸಹಕಾರ ನೀಡುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಆರಂಭವಾಗಿರ್ತಕ್ಕಂಥದ್ದು ರಾಷ್ಟ್ರೀಯ ಸಾಕ್ಷರತಾ ಮಿಷನ್. ಓಕೆ, ನಾವು ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಅಮ್ಮನಿಗೆ ಅಂದರೆ ಮೂವತ್ತೈದು ವರ್ಷದ ಒಳಗಿನ ಏನು ವಯಸ್ಕರೇನಿದ್ದಾರಲ್ಲ ಅಂಥವ್ರಿಗೂ ಸಹ ನೈಟ್ ಎಜುಕೇಷನನ್ನು ಕೊಡುವಂತಹ ಒಂದು ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಅನ್ನುವಂತಹ ಯೋಜನೆಯನ್ನು ಆರಂಭ ಆಗಿತ್ತು. ನಮಗೂ ನೆನಪಿದೆ ಅದು. ನಮ್ಮ ಪೇರೆಂಟ್ಸ್ಗೂ ಸಹ ಅದನ್ನು ಕಲಿಸ್ಲಿಕ್ಕೆ ಬರ್ತಾಯಿದ್ರು, ಬಟ್ ಅದನ್ನು ಕಲಿಯುವಂತಹ ಮನಸ್ಥಿತಿ ಅವರಿಗೆ ಇರಲಿಲ್ಲ. ಓಕೆ, ಹದಿನೈದರಿಂದ ಮೂವತ್ತೈದು ವರ್ಷ ವಯಸ್ಕರಲ್ಲಿ ಏನು ಮಾಡುತ್ತೆ ಇದು ಅಂದರೆ ಶಿಕ್ಷಣವನ್ನು ಒದಗಿಸ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿತ್ತು. ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ರಾಷ್ಟ್ರೀಯ ಉನ್ನತ ಶಿಕ್ಷಣ ಅಭಿಯಾನ ಅಂದರೆ ಏನು ರೂಸಾ ಅಂತ ಏನು ಕರೆದ್ವಿ ಅಲ್ಲ, ರಾಷ್ಟ್ರೀಯ ಉನ್ನತ ಶಿಕ್ಷಣ ಅಭಿಯಾನ R U S A, RUSA. Just minute, R U S A ರಾಷ್ಟ್ರೀಯ ರಾಷ್ಟ್ರೀಯ ಉಚ್ಚತರ ನೋಡಿ ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನ ಅಂತ ಹೇಳ್ಬಿಟ್ಟು ರಾಷ್ಟ್ರೀಯ ಉನ್ನತ ಶಿಕ್ಷಣ ಅಭಿಯಾನ ಅಂತ ಕನ್ನಡದಲ್ಲಿ. ಓಕೆ, ಇದನ್ನು ಯಾವಾಗ ಆರಂಭ ಮಾಡಿದರು, ಇದರ ಫುಲ್ ಫಾರ್ಮ್ ಏನು, ಓಕೆ, ಇದರ ಉದ್ದೇಶ ಏನು ಅಂತ ಕೂಡ ನಮ್ಮ ಕೆಸೆಟಲ್ಲಿ ಲಾಸ್ಟ್ ಇಯರ್ ಕ್ವಶನ್ ಬಂದಿದೆ. ಸೊ ನಾನು ನೆಕ್ಸ್ಟ್ ಕ್ವಶನನ್ನು ಡಿಸ್ಕಸ್ ಮಾಡುವಾಗ ಹೇಳ್ತೀನಂತೆ. ರೂಸಾದ ಫುಲ್ ಫಾರ್ಮ್ ಕೇಳ್ಬೋದು, ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಅಭಿಯಾನ ಅಂತೇಳಿ. ಮತ್ತೆ ಶಿಕ್ಷಣ ಅಲ್ಲ, ಇಂಗ್ಲೀಷಲ್ಲಿ ಫುಲ್ ಫಾರ್ಮ್ ಕೇಳಿದರೆ ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಅಭಿಯಾನ ರೂಸಾ. ಓಕೆ, ಇದು ಯಾವ ವರ್ಷ ಆರಂಭವಾಯಿತು ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಆರಂಭವಾಗುತ್ತೆ.
ಇದನ್ ಇದರ ನಿಯಂತ್ರಣ ಸಂಸ್ಥೆ ಕೂಡ ಎಂ ಎಚ್ ಆರ್ ಡಿನೇ ಅಲ್ವಾ, ಮಾನವ ಸಂಪನ್ಮೂಲ ಅಭಿವೃದ್ಧಿ ಮಂತ್ರಾಲಯ. ಇಷ್ಟೊತ್ತು ನಾನೇನು ಎಸ್ ಎಸ್ ಎ ಅಂದರೆ ಸರ್ವ ಶಿಕ್ಷಣ ಅಭಿಯಾನ ಇರ್ಬೋದು, ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಇರ್ಬೋದು, ನೆಕ್ಸ್ಟು ರಾಷ್ಟ್ರೀಯ ಉನ್ನತ ಶಿಕ್ಷಣ ಅಭಿಯಾನ, ಇವೆಲ್ಲ ಎಂ ಎಚ್ ಆರ್ ಡಿ ಅಂಡರಲ್ಲೇ ಕಾರ್ಯನಿರ್ವಹಿಸ್ತಕ್ಕಂತಹ ಸಂಸ್ಥೆಗಳು, ನಿಯೋಗಗಳಾಗಿವೆ. ಓಕೆ ಓಕೆ ಈ ರೂಸಾದ ಮುಖ್ಯ ಉದ್ದೇಶ ಏನು ಆಗಿದ್ರೆ ಇದು ಕೂಡ ಎಂ ಎಚ್ ಆರ್ ಡಿಯ ಅಂಡರಲ್ಲಿ ಬರ್ತಕ್ಕಂತಹ ಒಂದು ಸಂಸ್ಥೆಯಾಗಿದೆ. ನೆಕ್ಸ್ಟು ಇದರ ಮುಖ್ಯ ಉದ್ದೇಶ ನೋಡೋದಾದರೆ ರಾಜ್ಯ ವಿಶ್ವವಿದ್ಯಾಲಯಗಳು ಮತ್ತು ಕಾಲೇಜುಗಳ ಗುಣಮಟ್ಟ ಹಾಗೂ ಮೂಲ ಸೌಕರ್ಯವನ್ನು ಸುಧಾರಿಸುವಂಥದ್ದು. ನೋಡಿ, ಈ ಏನು ಏಯ್ತ್ ಸ್ಟ್ಯಾಂಡರ್ಡ್ ಅಥವಾ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ರೂಸಾದ ಬಗ್ಗೆ ಕಲ ಏನು ಪರಿಕಲ್ಪನೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಕೆಸೆಟ್ಟಿಗೂ ಸಹ ಇದು ಬಂದಿರತಕ್ಕಂತಹ ಕ್ವಶನ್ ರೂಸಾ. ಓಕೆ, ರೂಸಾದ ಮುಖ್ಯ ಉದ್ದೇಶ ಏನಂದರೆ ರಾಜ್ಯ ವಿಶ್ವವಿದ್ಯಾಲಯಗಳು ಮತ್ತು ಕಾಲೇಜುಗಳ ಗುಣಮಟ್ಟ ಹಾಗೂ ಆ ಕಾಲೇಜು ಅಥವಾ ವಿಶ್ವವಿದ್ಯಾಲಯಗಳಲ್ಲಿ ಮೂಲಸೌಕರ್ಯವನ್ನು ಸುಧಾರಣೆ ಮಾಡುವಂತಹ ಒಂದು ಉದ್ದೇಶವನ್ನು ಹೊಂದಿದೆ. ನೆಕ್ಸ್ಟು ಉನ್ನತ ಶಿಕ್ಷಣದಲ್ಲಿ ಸಮಾನ ಅವಕಾಶ. ನೋಡಿ, ಉನ್ನತ ಶಿಕ್ಷಣದಲ್ಲಿ ಸಮಾನ ಅವಕಾಶ ಮತ್ತು ಆರ್ಥಿಕ ನೆರವನ್ನು ಒದಗಿಸ್ತಕ್ಕಂಥದ್ದು. ಈಗ A grade, B grade, C grade ಅಂತ ಹೇಳ್ಬಿಟ್ಟು ಯೂನಿವರ್ಸಿಟಿಗಳಿಗೆ ಗ್ರೇಡ್ಸ್ಗಳನ್ನು ಕೊಡ್ತಾರೆ. ಎ ಪ್ಲಸ್ ಪ್ಲಸ್ ಇರ್ಬೋದು, ನೋಡಿ ಬಿ ಬಿ ಇರ್ಬೋದು, ಬಿ ಪ್ಲಸ್ ಇರ್ಬೋದು, ಸಿ ಇರ್ಬೋದು, ಸಿ ಮೈನಸ್ ಕೂಡ ಇದೆ. ಸೊ ಸಿ ಮೈನಸ್ ಅಂತ ಬಂದರೆ that is the under ಅಥವಾ ಬಿಲೋ ಡೆವಲಪ್ಡ್ ಯೂನಿವರ್ಸಿಟಿ ಅಂತ ಹೇಳಿ. ಸೊ ಅಂತಹ ಹಿಂದುಳಿದಿರ್ತಕ್ಕಂತಹ ವಿಶ್ವವಿದ್ಯಾಲಯಗಳಿಗೆ ಈ ಉನ್ನತ ಶಿಕ್ಷಣ ಅಭಿಯಾನದ ಅಡಿಯಲ್ಲಿ ಈ ಎಂ ಎಚ್ ಆರ್ ಡಿಯ ಅಂಡರಲ್ಲಿ ಆರ್ಥಿಕ ನೆರವನ್ನು ಒದಗಿಸ್ತಕ್ಕಂತಹ ಕೆಲಸ ಯಾವ್ದು ಮಾಡುತ್ತೆ ಅಂದರೆ ಈ ರೂಸಾ ಮಾಡುತ್ತೆ. ನೆಕ್ಸ್ಟು ರಾಜ್ಯ ಮಟ್ಟದಲ್ಲಿ ಉನ್ನತ ಶಿಕ್ಷಣದ ಯೋಜನೆ ಮತ್ತು ನೀತಿ ರೂಪಣೆಗೆ ಬೆಂಬಲವನ್ನು ನೀಡುತ್ತೆ. ನೋಡಿ, ರಾಜ್ಯ ಮಟ್ಟದಲ್ಲಿ ಈ ಉನ್ನತ ಹೈಯರ್ ಎಜುಕೇಷನ್ಗೆ ಒಂದಷ್ಟು ಯೋಜನೆಗಳು ಬೇಕಾಗುತ್ತೆ. ಆ ಯೋಜನೆ ಮತ್ತು ನೀತಿ ರೂಪಣೆಗೆ ಬೆಂಬಲವನ್ನು ನೀಡುತ್ತೆ. ನೆಕ್ಸ್ಟು ವಿಶ್ವವಿದ್ಯಾಲಯಗಳಿಗೆ ಗುಣಮಟ್ಟದ ಮಾನದಂಡ ಅಂದರೆ ಅದೇ ನಾನು ಗ್ರೇಡ್ ಅಂತ ಹೇಳಿದೆಲ್ಲ, ಮಾನದಂಡ, ಸಂಶೋಧನೆ ಮತ್ತು ನವೀನತೆಯನ್ನು ಉತ್ತೇಜಿಸುತ್ತೆ. ಓಕೆ, ಈ ಥರ ಗ್ರೇಡ್ಸ್ಗಳನ್ನು ಕೊಡೋದ್ರಿಂದ ಇನ್ನಷ್ಟು ವರ್ಷದಿಂದ ವರ್ಷಕ್ಕೆ ಏನು ಮಾಡ್ತವೆ ಯೂನಿವರ್ಸಿಟಿಗಳು ತಮ್ಮಲ್ಲೇ ಇರ್ತಕ್ಕಂತಹ ನ್ಯೂನ್ಯತೆಗಳನ್ನು ಏನು ಮಾಡ್ತವೆ ಹೋಗಲಾಡಿಸಿ ಅಭಿವೃದ್ಧಿಯತ್ತ ಯೂನಿವರ್ಸಿಟಿಗಳನ್ನು ಕೊಂಡೊಯ್ದು ಆ ಅಭಿವೃದ್ಧಿಯತ್ತ ಕೊಂಡೊಯ್ಯುವಂತಹ ನಿಟ್ಟಿನಲ್ಲಿ ಅಲ್ಲಿಯ ಶಿಕ್ಷಣ ವ್ಯವಸ್ಥೆಯನ್ನು ಸಹ, ಅಲ್ಲಿಯ ಸಂಶೋಧನೆ ವ್ಯವಸ್ಥೆಯನ್ನು ಸಹ ಅಭಿವೃದ್ಧಿಪಡಿಸ್ತಾರೆ. ಓಕೆ, ಇದರಿಂದ ನಮ್ಮ ಸಾಕ್ಷರತೆಯ ಮಟ್ಟ ಏನಾಗುತ್ತೆ, ಹೆಚ್ಚಾಗುತ್ತೆ. ಓಕೆ, ಆ ಎಲ್ಲ ಉದ್ದೇಶವನ್ನು ಇಟ್ಕೊಂಡು ಬಂದಿರತಕ್ಕಂಥದ್ದು ರಾಷ್ಟ್ರೀಯ ಉತ್ತರ ಶಿಕ್ಷಾ ಅಭಿಯಾನ್ RUSA. Okay, this is all about today's class. In ಮಿಕ್ಕಿದ್ದನ್ನು ನಾವು ನಾಳೆ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಸೊ if you anything ಏನೋ queries regarding this class, please comment me. ಈ ಕ್ಲಾಸ್ ನಿಮಗೆ ಇಷ್ಟ ಆದರೆ ಸೊ ಲೈಕನ್ನು ಒತ್ತಿ ಹೈ ಪಾಯಿಂಟ್ಸನ್ನು ಕೊಡ್ತಾ ಬನ್ನಿ. Okay, thank you so much.